ಸಾಮ್ರಾಜ್ಯ ಲಕ್ಷ್ಮೀ ಪ್ರಧಾದಿದ್ರೋಪೇ
ಬೇಕಾದ್ರೆ ಅವ್ರ ಮನೇಲಿ ಏನೇ ಸಮಸ್ಯೆ ಇರ್ಬೋದು, ದನ ಕರು ಆಗ್ಬೋದು, ಇನ್ನೊಂದಾಗ್ಬೋದು, ಏನಾದ್ರೂ ಆರೋಗ್ಯ ಸಮಸ್ಯೆ ಇದ್ರೆ ಇಲ್ಲಿ ಅದನ್ನ ಬರೆಸ್ಬಿಟ್ಟು.
ಶ್ರೀ ಮೆಳೆಯಮ್ಮ ದೇವಿ ಕೃಪಾ ಕರುಣಾ ಕಟಾಕ್ಷ ಶ್ರೀ ಮೆಳೆಯಮ್ಮ.
ಮಾಟ ಮದ್ದು ಹಾಕಿದ್ರೆ ಒಟ್ಟಿಗೆ ಅವೆಲ್ಲ ಪರಿಹಾರ ಮಾಡ್ತಾಳೆ.
ಹ್ಮ್
ಅವಳಿಗೆ ಏನೊಂದು ಕೋಳಿ ಶಸ್ತ್ರ.
ನಾ ವಿಶೇಷತೆ ಏನು, ಇಲ್ಲಿನ ಮಹತ್ವ ಏನು ಅಂತ ಎಲ್ಲ ನಾನು ನೋಡಿ. ಇಲ್ಲಿ ಹಂದಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗೇ ಇದ್ದೀರಾ ಅಂತ ಅನ್ಕೊಂತೀನಿ. ಸೊ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ನಾನಿವತ್ತು ಬಂದಿರೋದು ಕುಂದೂರು ಮಠದಲ್ಲಿರುವಂಥ ಶ್ರೀ ಆದಿಶಕ್ತಿ ಮೆಳೆಯಮ್ಮನವರ ದೇವಾಲಯಕ್ಕೆ. ಸೊ ಇಲ್ಲಿ ನ ವಿಶೇಷತೆ ಏನು, ಇಲ್ಲಿನ ಮಹತ್ವ ಏನು ಅಂತ ಎಲ್ಲ ನಾನು ತಿಳಿಸ್ಕೊಳ್ತೀನಿ. ಇಲ್ಲಿ ನೀವು ನೋಡ್ದಂಗೆ ತುಂಬ ಈ ಚನ್ನರಾಯಪಟ್ಟಣ ತಾಲೂಕಿಗಾಗ್ಬೋದು, ಮತ್ತು ಈ ಸಾತೇನಹಳ್ಳಿ, ಬಾಗೂರು ಹೋಬ್ಳಿ ಇಲ್ಲಿಗೆಲ್ಲ ತುಂಬ ಪ್ರಸಿದ್ಧ ಟೆಂಪಲ್ ಅಂತ ಅಂದರೆ ಮೆಳೆಯಮ್ಮ ದೇವಿ. ಸೊ ನಾನಿವತ್ತು ಈ ಟೆಂಪಲ್ಗೆ ಬಂದಿದ್ದೆ, ಹಾಗಾಗಿ ಇಲ್ಲಿನ ಇನ್ಫಾರ್ಮೇಶನ್ ನಾನು ನಿಮಗೂ ಕೂಡ ತಿಳಿಸ್ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ನಿಮಗೆ ನೋಡಿದ್ರೆ ಕಾಣಿಸುತ್ತೆ ಎಷ್ಟೊಂದು ಜನ ಬಂದಿದ್ದಾರೆ ಅಂತ ನೋಡಿ, ನೀವು ನೋಡ್ಬೋದು. ಇಲ್ಲಿ ತಡೆ ಆಗ್ಬೋದು, ಮತ್ತೆ ತುಂಬಾ ರೀತಿಯ ಪೂಜೆಗಳನ್ನ ಕೂಡ ಮಾಡ್ಕೊಡ್ತಾರೆ. ವೆಹಿಕಲ್ಸ್ ತಗೊಂಡವ್ರಿಗೆ ವೆಹಿಕಲ್ ಪೂಜೆ ಕೂಡ ಮಾಡ್ಕೊಡ್ತಾರೆ. ಸೊ ಇಲ್ಲಿ ತುಂಬಾ ಅಂದ್ರೆ ತುಂಬಾ ಇವತ್ತು ಕ್ರೌಡ್ ಇದೆ, ಅಂದ್ರೆ ಸಂಡೇ ಆಗಿರೋದ್ರಿಂದ ತುಂಬಾ ಜನ ಬಂದಿರ್ತಾರೆ ಬೇರೆ ಬೇರೆ ಕಡೆಯಿಂದ. ಸೊ ನಾನು ಇವಾಗ ಅವ್ರನ್ನ ಕೇಳಿದ್ದೆ ಇನ್ಫಾರ್ಮೇಶನ್ ಕೊಡಿ ಅಂತ. ಸೊ ಕೊಡೋಣ ಅಂತ ಹೇಳಿದ್ರು, ನೋಡೋಣ. ಇವಾಗ ಒಳಗಡೆ ಹೋಗ್ಬಿಟ್ಟು ನಾನು ದೇವಸ್ಥಾನ ಹೇಗಿದೆ ಮತ್ತೆ ದೇವಸ್ಥಾನದ ಮಹತ್ವ ಏನು ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ಸೊ ನೀವು ನೋಡ್ತಾ ಇದ್ರಲ್ಲ ಶ್ರೀ ಆದಿಶಕ್ತಿ ಮೆಳೆಯಮ್ಮನವನ ದೇವಾಲಯ ಅಂತ. ಸೊ ಇಲ್ಲಿ ನೋಡಿ, ಇದ್ಯಾವ್ದು ದೇವರು? ಮಾರಮ್ಮ. ಸೊ ಇದು ದೇವರು ಮಾರಮ್ಮ ಅಂತೆ. ಒಳಗಡೆ ಹೋಗ್ಬಿಟ್ಟು ಒಳಗಡೆ ಹೇಗಿದೆ ಅಂತ ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ ನೋಡಿ. ಇದು ಎಂಟರ್ ಆದಾಗ ನಿಮ್ಗೆ ಕಾಣಿಸೋಂಥದ್ದು ದೇವರು ಟೆಂಪಲ್ಲು. ಸೊ ಮುಂಚೆ ಇಷ್ಟು ಇಂಪ್ರೂವ್ಮೆಂಟ್ ಇರ್ಲಿಲ್ಲ, ಇತ್ತೀಚೆಗೆ ತುಂಬಾ ಅಂದ್ರೆ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ ದೇವಸ್ಥಾನ. ಇಲ್ಲಿ ನೋಡಿ ಎಷ್ಟು ತುಂಬಾ ಅಂದ್ರೆ ತುಂಬಾ ಜನ ಬಂದಿದ್ದಾರೆ. ಅಂದ್ರೆ ಸಂಡೇ ಆಗಿರೋದ್ರಿಂದ ಕ್ರೌಡ್ ಇದ್ದೇ ಇರುತ್ತೆ. ಸೊ ನಂಗೂ ಸಂಡೇನೆ ಹಾಲಿಡೇ ಇರೋದ್ರಿಂದ ನಾನು ಸಂಡೇನೆ ಬರ್ಬೇಕಾಯ್ತು. ಸೊ ಇದು ಟಿಕೆಟ್ ಕೌಂಟರ್, ಅಂದ್ರೆ ನಿಮ್ಗೆ ಪೂಜೆ ಮಾಡಿಸ್ಲಿಕ್ಕೆ ಇಲ್ಲಿ ಟೋಕನ್ ಸಿಗುತ್ತೆ, ಅದನ್ನ ತಗೊಂಡೋಗ್ಬೇಕು. ಸೊ ಇಲ್ಲಿ ತಾಯ್ತ ಆಗ್ಬೋದು, ಆ ತರ ಎಲ್ಲ ಕೂಡ ನಿಮ್ಗೆ ಸಿಗುತ್ತೆ, ನೀವು ನೋಡ್ಕೋಬಹುದು. ಬಂದು ತೋರಿಸ್ತಾ ಇರೋದು ವಿಡಿಯೋ ಬಂದು ಇದು ಗರ್ಭಗುಡಿ, ದೇವರ ಗರ್ಭಗುಡಿ ಹೇಗಿದೆ ಅಂತ. ಸೊ ನೋಡಿ ದೇವರು ಎಷ್ಟು ಅಲಂಕೃತವಾಗಿ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ
ಅವ್ರ ಮೇಡಮ್ ನಿಮ್ಗೆ ಕೊಡ್ತಾ ಇದ್ದಾರೆ, ತಿಸ್ಕಟ್ಟೆ ಹೋಗಿಲ್ಲ.
ನೋಡಿ. ನೋಡಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ನೀಟಾಗಿ ಅಲಂಕಾರ ಮಾಡಿದ್ದಾರೆ. ಇದು ತುಂಬಾ ಅಂದ್ರೆ ತುಂಬಾ ಪ್ರಸಿದ್ಧವಾದ ಟೆಂಪಲ್. ಇದು ತುಂಬಾ ಪ್ರಸಿದ್ಧವಾದ ಟೆಂಪಲ್.
ಹ್ಞೂ
ಈಗ ಈ ವಿಲೇಜ್ಗೆ ಅಲ್ದೇನೆ ತುಂಬಾ ಕಡೆಯಿಂದ ಇಲ್ಲಿಗೆ ಬರ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ಬೇರೆ ಡಿಸ್ಟಿಕ್ ಇಂದ ಕೂಡ.
ಬರ್ತಾರೆ, ಹೇಳ್ತೀನಿ ಹೇಳ್ತೀನಿ ಅವ್ರ ಕಡೆ ಎಲ್ಲ ಬರೋದನ್ನೆಲ್ಲ ಹೇಳ್ತೀನಿ ನಾನು.
ಆ
ಒಬ್ಬರು ಗುರುಗಳು ಬಂದರು, ಕೆರಗೋಡಿ ಮಠದಿಂದ ಇಲ್ಲಿ ಗುರುಗಳು ಬಂದರು. ಅವಾಗ ಅಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಅಂತ ಐತಿ, ಅಲ್ಲಿ ಬಂದು ಅಲ್ಲಿ ನೆಲೆಸಿರೋರು. ಅಲ್ಲಿ ಬಂದು ನೆಲೆಸ್ಮೇಲೆ ಅವ್ರ ಮೇಲೆ ಹುತ್ತ ಬೆಳೀತು.
ಅವಾಗ ಏನಾಯಿತು, ದಿವಸ ಬಂದು ಅವ್ರಿಗೆ ಹಾಲು ಕರಿಯೋಕೆ ಶುರು ಮಾಡ್ತು ಹಸು. ಅವರು ದಿವಸ ಹಾಲು ಕುಡಿಯೋದು ಅಷ್ಟೇ, ಏನೇನು ಇಲ್ಲ, ಬರೀ ವಾಯು ತಗೊಳ್ಳೋದು, ಹಾಲು ಕುಡಿಯೋದು ಅಷ್ಟೇ. ಹಾಲು ಹಸು ಕರ್ದಲ್ದ ಕುಡಿಯೋದಷ್ಟೇ, ಅದ್ರೇಟ್ ಕದೆ ಕರಿಯೋದು ಹಸು ಹಾಲ. ಅವಾಗ ಬಂದಲ್ಲಿ ಏನು ಮಾಡಿದ್ರು ಕುಂದೂರವರು, ನಮ್ಮ ಹಸು ದಿವಸ ಸಾಯಂಕಾಲ ಹೊತ್ತು ರಕ್ತ ಕರಿತದಲ್ಲ ಅಂತ ಹುಡ್ಕೊಂಬಂದ್ರು. ಈ ದನ ಕಾಯೋದನ್ನ ಏನು ಮಾಡಿದ್ರು, ಅವನ್ನ ಹೊಡೆದು. ಅವನೇನು ಮಾಡ್ದ, ಹಸು ಆ ಕೆರೆಯಿಂದ ದಾಟಿ ಹೊಳಿಗೆ ಬತ್ತಂತೆ. ಅವನೇನು ಮಾಡ್ದ, ಬಾಲ ಹಿಡ್ಕೊಂಡ್ ಬಂದ್ಬಿಟ್ಟ ಹಸ ಇಟ್ಕೊಂಡು ಹಸಿನ ಮೇಲೆ ಬಂದು. ಆಗ ಅಲ್ಲಿ ನೋಡ್ತಿದ್ದಾಗ ನೋಡಿದಾಗ ಅದು ಹಾಲು ಕರೀತಿತ್ತು. ಆಮೇಲೆ ಆಗ ಕುಂದೂರವ್ರು ಬಂದು ಆ ಯಪ್ಪನ ದೊಣ್ಣೆ ದುಗ್ಗಿ ತಗೊಂಡು ಹುತ್ತ ಎಲ್ಲ ಕಿತ್ತಾಕಿದ್ ಮಾಡಿರಂತ. ಆಗ ಎದ್ದು ಬಂದರು ಅವರು. ಎದ್ದು ಬಂದು ಅವರು ಮೇಲ್ಗಡೆಯಲ್ಲಿ ಸುಬ್ರಹ್ಮಣ್ಯ ಅಂತ ದೇವಸ್ಥಾನ, ಅಲ್ಲಿಗೆ ಹೋದರು.
ಹ್ಮ್
ಅಲ್ಲಿಗೆ ಹೋದಾಗ ಅವರಿಗೆ ಕಣ್ಣು ಕಾಣ್ದಂಗೆ ಅದು. ಆವಾಗ ನಾನು ಇಲ್ಲೇ ಇದ್ದು ನಾನು ಇಲ್ಲಿ ಮಠ ಕಟ್ತೀನಿ ಅಂತ ಹೇಳಿರೋರು. ಆಗ ಇಲ್ಲಿ ಬಂದಾಗ ಮಠ ಇಲ್ಲಿ ಮಠ ಸ್ಥಾಪನೆ ಮಾಡಿರಲ್ಲ, ಅಲ್ಲಿ ಬಂದು ನಿಂತ್ಕೊಂಡಾಗ ಒಂದು ನಾಯಿ ಮೊಲ ಕಡ್ದಾಡಿರುವಂತೆ. ಮೊಲವೇ ನಾಯಿ ಕಡ್ದಾಕಿ ಸಾಯಿಸ್ಬಿಡ್ತಂತೆ ನಾಯಿನೇ ಮೊಲ.
ಹ್ಮ್ ಹ್ಮ್
ಆಗ ಇಲ್ಲೇ ಮಠ ಕಟ್ತೀನಿ ಅಂತ ಮಠ ಕಟ್ಟಿರು.
ಹ್ಮ್
ಅವರು ಚರಾಯ ಹೋಗೋರು ಹಳ್ಳಿಗೆ. ಹಳ್ಳಿ ಚರಾಯ ಹೋದಾಗ ಅಲ್ಲಿ ಸ್ನಾನ ಮಾಡೋಕೆ ನದಿಲಿ ಈ ಅಮ್ಮ ದಡದಾಗ ಕೂತಿದ್ಲಂತೆ. ಇವಳು ಚೌಡಿ ದಡದಾಗ ಕೂತಿದ್ದಾಗ ಏನು ಮಾಡಿಳು, ಅವರು ಜಡೆ ಬಿಟ್ಟಿದ್ರಲ್ಲ, ಜಡೆ ಒಳಗೆ ಬಂದು ಸೇರ್ಕೊಂಡವಮ್ಮ.
ಹ್ಮ್
ಆ ಜಡೆ ಹಂಗೆ ಸುತ್ಕೊಂಡು ಇಲ್ಲಿಗೆ ಬಂದರು. ನಾ ಸಾಯಂಕಾಲದಾಗ ಇಲ್ಲಿ ಬಂದಾಗ ಜಡೆ ತೂಕ ಆಯಿತು. ನಾನು ಇಲ್ಲೇ ಕೂತ್ಕೊತೀನಿ, ಇಲ್ಲಿ ಬಡವು ಅಂದರು.
ಹ್ಮ್
ಆಮೇಲೆ ನೀನು ಯಾರು ಅಂತ ಕೇಳೋದಕ್ಕೆ ಬಂದು ನೈಟ್ ಬಂದು ಹೇಳ್ತೀನಿ ಅಂತ ಹೇಳಿಳು. ಅವತ್ತು ಬೆಳಗ್ಗಿಂದಲೇ ಜನ ಈ ಸುತ್ತಮುತ್ತಲೆಲ್ಲ ಬಂದು ಕೋಳಿ ಕುಯ್ಯೋದು, ದುಡ್ಡು ಎಸೆಯೋದು, ಮೆಳೆ ಬೆಳ್ಕೊಂಬಿಡ್ತು. ಅದಕ್ಕೆ ಮೆಳೆಯಮ್ಮ ಅಂತ ಕಟ್ಸಿರು.
ಹ್ಮ್
ಆಗ್ಲಿಂದ ಪ್ರಬುದ್ಧ ಮನಕ್ಕೆ ಬಂದರು ಆ ಸ್ವಾಮೀಜಿಯವರು. ಅವ್ರ ಜಡೆಯಲ್ಲಿ ಬಂದಿದ್ದ ಈ ಅಮ್ಮ. ಆಮೇಲೆ ಹಿಂಗೆ ಮುಂದುವರ್ಕೊಂಬಂತು. ಈಗ ಹದಿನಾಲ್ಕನೇ ಹದಿಮೂರನೇ ಜನ ಹದಿಮೂರನೇರು ಸ್ವಾಮೀಜಿಯವರು ಕೋತಿ ಆದರು.
ಹ್ಮ್
ಹದಿಮೂರು ಜನ ಇಲ್ಲಿ ಆಳ್ಯಾರೆ ಸ್ವಾಮೀಜಿಗಳು ಈ ಮಠವ.
ಹ್ಮ್
ಈಗ ಚುಂಚನಗಿರಿ ಬರ್ದೋದ್ರು, ಈಗಿದ್ದರು ಸ್ವಾಮೀಜಿಗಳು ಚುಂಚನಗಿರಿ ಮಠಕ್ಕೆ ಬರ್ದೋಯಾರೆ.
ಹ್ಮ್
ಇದಕ್ಕೆ ಮೈಸೂರಿನಿಂದ ಬರ್ತಾರೆ, ಬೊಂಬಾಯಿ, ಆಮೇಲೆ ಆಂಧ್ರದವರು, ಬಳ್ಳಾರಿ, ಮ ಶಿವಮೊಗ್ಗ, ಇಲ್ಲಿ ಇದು ಈ ಕಡೆ ಹಾಸನ ಕಡೆಗೆ ಮಂಗಳೂರು ತನಕಲೂ ಬರ್ತಾರೆ ಜನ.
ಹ್ಮ್
ಇಲ್ಲಿ ಈ ಸೈಡ್ ಮೈಸೂರಿನಿಂದಲೂ ಬರ್ತಾರೆ, ಈ ಕಡೆ ಬಳ್ಳಾರಿಯಿಂದಲೂ ಬರ್ತಾರೆ, ಬೊಂಬಾಯಿ ಎಲ್ಲ ಕಡೆಯಿಂದ.
ಹ್ಮ್ ಹ್ಮ್
ಬೆಂಗಳೂರಿನಿಂದ ಜಾಸ್ತಿ ಜನ ಇಲ್ಲಿಗೆ ಈಗ.
ಹ್ಮ್
ಬೆಂಗಳೂರು, ಚನ್ನರಾಯಪಟ್ಟಣ, ಹಾಸನ ಡಿಸ್ಟಿಕ್ನವರು ಸಿಕ್ಕಾಪಟ್ಟೆ ಜನ ಇಲ್ಲಿಗೆ ಬರ್ತಾರೆ. ಈ ತಡೆಯಲ್ಲಿ ಅವ್ರಿಗೆಲ್ಲ ಏನು ಕೇಳ್ತಾರೆ ಅದನ್ನೆಲ್ಲ ಮಾಡಿಕೊಡ್ತಾಳೆ ಇವಮ್ಮ.
ಹ್ಮ್
ಅದಕ್ಕೆ ತಡೆ ಶ್ರೇಷ್ಠ ಇಲ್ಲಿ ಅಮ್ಮಂದು. ಅವಮ್ಮ ಏನು ಹೇಳ್ ನಾವೇನು ಬರ್ಕೊಡ್ತೀವಿ ಅದನ್ನೆಲ್ಲ ಮಾಡಿಕೊಡ್ತಾಳೆ ಅವಮ್ಮ.
ಹಾ
ಹ್ಞೂ
ಸೊ ನೋಡಿದ್ರಲ್ವಾ, ಇವರು ತಡೆಯನ್ನ ಬರೆಯ ಇವರು ಇಲ್ಲಿ ಎಷ್ಟು ವರ್ಷದಿಂದ ಇರೋದು?
ನಾವು ಮೂವತ್ತು ವರ್ಷ ಆಯ್ತು ಬಂದು.
ಮೂವತ್ತು ವರ್ಷದಿಂದ ದೇವಸ್ಥಾನದಲ್ಲಿ ತಡೆಯನ್ನ ಬರೆಯೋ ಕೆಲಸವನ್ನ ಅವರು ಮಾಡ್ತಾರೆ. ತಡೆ ಅಂತ ಅಂದ್ರೆ ಏನಂದ್ರೆ, ಅವ್ರಿಗೆ ಏನೇ ಸಮಸ್ಯೆ ಇದ್ರೆ ಇವರು ಇಲ್ಲಿ ಬರೋದು, ಅದನ್ನ ದೇವ್ರ ಮುಂದೆ ಅಲ್ಲಿ ಮುಂದೆ ಹೋಗಿ ತಡೆ ಓಡಿಸಿದ್ರೆ ಅವ್ರಿಗೆ ಆ ಸಮಸ್ಯೆ ಪರಿಹಾರ ಆಗುತ್ತೆ ಅನ್ನೋದು ಇಲ್ಲಿನ ನಂಬಿಕೆ.
ಹ್ಞೂ, ಎಲ್ಲ ಬಗೆಹರಿಸ್ಕೊಡೋದು.
ಅದು ನಡೆ ನಡೆಯುತ್ತೆ ಕೂಡ. ಸೊ ಹಂಗಾಗಿನೇ ತುಂಬಾ ಕಡೆಯಿಂದ ಭಕ್ತಾದಿಗಳು ಇಲ್ಲಿಗೆ ಟೆಂಪಲ್ಗೆ ಬರೋದು. ಮತ್ತೆ ಇಲ್ಲಿ ತುಂಬಾ ಮಾಟ ಮಂತ್ರ ಆ ತರ ಏನೇ ಇದ್ರೂನು ಹಾ
ಎಲ್ಲ ಎಲ್ಲದನ್ನು ಪರಿಹಾರ ಮಾಡ್ತಾಳವಮ್ಮ. ಮಾಟ ಮಂತ್ರ ಮಾಟ ಮದ್ದು ಹಾಕಿದ್ರೆ ಒಟ್ಟಿಗೆ ಅವೆಲ್ಲ ಪರಿಹಾರ ಮಾಡ್ತಾಳೆ.
ಹ್ಮ್
ಅವಳಿಗೆ ಏನೊಂದು ಕೋಳಿ ಶಾಸ್ತ್ರ ಸಾಕೊಂದ ಅವೆಲ್ಲ ಪರಿಹಾರ ಮಾಡ್ತಾಳೆ.
ಹಾ ಮತ್ತೆ ಎಷ್ಟು ವರ್ಷದ ಹಳೆ ಟೆಂಪಲ್ ಇದು?
ಅದು ಅಲ್ಲೇ ಮುನ್ನೂರು ವರ್ಷ, ಮುನ್ನೂರು ಮೂವತ್ತು ವರ್ಷ ಆಯ್ತು ಬಿಡು.
ಮುನ್ ಮುನ್ನೂರ್ ಮೂವತ್ತು ವರ್ಷ.
ಅವರೇ ಮಠ ಕಟ್ಟಿ ನಾನ್ನೂರೈವತ್ತು ವರ್ಷ ಆಗಿದೆ.
ಹಾ
ನಾನ್ನೂರು ವರ್ಷ ಮಠ ಕಟ್ಟಿ ಅಲ್ಲಿ ಒಂದು ಎರಡು ವರ್ಷಕ್ಕೆ ಒಮ್ಮೆ ಬಂದಾಳೆ ಇಲ್ಲಿ.
ಹಾ
ಇವಳು ನಾನ್ನೂರು ವರ್ಷನೇ ಹೇಳ್ಬೋದು ಇವಳು.
ನಾನೂರು ವರ್ಷ ಅಂತ ಹೇಳ್ಬೋದು. ನೋಡ್ತಾ ಇದೀರಲ್ವಾ, ಇದು ಟೆಂಪಲ್. ಇದು ಆ, ಸುಮಾರು ನಾನೂರು ವರ್ಷದಿಂದ ಇರುವಂತ ಟೆಂಪಲ್, ಅಂದ್ರೆ ಇತಿಹಾಸ ಇದೆ. ಅದಕ್ಕೂ ಕೂಡ ಒಂದು ಹೇಳಿದ್ರಲ್ವಾ, ಇವರು ಆಗ್ಲೇ ವಿವರಿಸಿದ್ರು ಹೇಗೆ ಈ ಟೆಂಪಲ್ ಅನ್ನೋದು, ದೇವಸ್ಥಾನ ಅನ್ನೋದು ರೂಪಿತ ಆಯ್ತು ಅಂತ ಅಲ್ವಾ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದನ್ನ ಬರೀತಾ ಇರೋದ್ ಬಂದು ತಡೆ ಓಡಿಸ್ತಾರೆ. ಅದಕ್ಕೆ ಇಲ್ಲಿ ಅವರು ತಡೆ ಓಡಿಸ್ಬೇಕಾದ್ರೆ ಅವ್ರ ಮನೇಲಿ ಏನೇ ಸಮಸ್ಯೆ ಇರ್ಬೋದು, ದನ ಕರು ಆಗ್ಬೋದು, ಇನ್ನೊಂದಾಗ್ಬೋದು, ಏನಾದ್ರೂ ಆರೋಗ್ಯ ಸಮಸ್ಯೆ ಇದ್ರೆ ಇಲ್ಲಿ ಅದನ್ನ ಬರೆಸ್ಬಿಟ್ಟು ಹಾ ಆಗ್ಲಿ ಅಂತ ಅದ್ರನ್ನ ಎಲ್ಲಾನು ಬರ್ಸ್ಬಿಟ್ಟು ಅವರು ತಡೆನ ಓಡಿಸ್ತಾರೆ.
ಪ್ರಾರಾರ್ಧೇಷು ವೇದವರಃ ಕಲ್ಪೆ ವೈವಸ್ವತ ಮನ್ವಂತರೆ ಕಲ್ಪದಂಬಾಜುಂಭೋದ್ವೀಪೆ ಭರತವರ್ಷ ಭರತಖಂಡೆ ಮೇರಾಹ ದಕ್ಷಿಣ ದಿಗ್ಭಾಗೆ ದಂಡಕಾರಣ್ಯೇ ಗೋದಾದಿಗ್ನೇ ತೀರೆ ಶಾಲಿವಾಂಚಿಕೆ ಬೌದ್ಧಾವತಾರೆ ಶ್ರೀ ಆದಿಶಕ್ತಿ ಮೆಳೆಯಮ್ಮದೇ ಪುಣ್ಯಕ್ಷೇತ್ರೇ ಅಸ್ಮಿನ್ ವರ್ತಮಾನೇನ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭಾವಾದೇ ಸೃಷ್ಟೇ ಸಂವತ್ಸರಾಣ ಮಧ್ಯೆ ಶ್ರೀಮದ ಶ್ರೀ ಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತು ವೈಶಾಖ ಮಾಸ ಕೃಷ್ಣ ಪಕ್ಷ ವಾಸರೇ ವಾಸರಸ್ಥ ಮಾನವಾಸರಿಕ್ತಾಯಾಂ ಶುಭನಕ್ಷತ್ರ ಯುವಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಶುಭದಶ್ಮಿನ್ ಶುಭದಿನೆ ಅಸ್ಯ ಯಜಮಾನಸ್ಯ ಹೆಸರು ಹೇಳಿ. ನಿಮ್ಮ ಹೆಸರು?
ಉಪ್ಪೇಗೌಡ ಉಪ್ಪೇಗೌಡ
ಉಪ್ಪೇಗೌಡ ನಾಮಧೇಯಸ್ಯ ಅಮ್ಮನ ಹೆಸರು ಶ್ರೀಮತಿ ಕಲಾವತಿ ನಾಮ್ನ್ಯಃ ಪ್ರಮೋದ್ ಕುಮಾರ್ ನಾಮಧೇಯಸ್ಯ
ಕಲಾವತಿ ಕಲಾವತಿ ಪ್ರಮೋದ್ ಕುಮಾರ್.
ಹೇಮಲತಾ,
ಹೇಮಲತಾ ನಾಮ್ನ್ಯ ಪುಷ್ಯ ನಕ್ಷತ್ರೋದಯಾಚ ಕಟಕರಾಶೋದ್ಭವಸ್ಯ
ರಮ್ಯ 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 ರಮ್ಯ.
ರಮ್ಯಾ,
ರಮ್ಯಾ ನಾಮ್ನ್ಯಃ
ಹುಡುಗಿ ಹೆಸರೇನು?
ತನ್ಶಿಕಾ.
ತನ್ಶಿಕಾ ನಾಮ್ನ್ಯಃ ಅಸ್ಯ ಸಪರಿವಾರಸ್ಯ ಸಹ ಕುಟುಂಬಸ್ಯ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ಅಭಯ ಆನಂದ ಆರೋಗ್ಯ ಐಶ್ವರ್ಯಾದಿ ಉತ್ತರಾಂತರ ವಿರುದ್ಧಾರ್ಥಂ ಧರ್ಮಾರ್ಥ ಮೋಕ್ಷಾಖ್ಯ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥ
ಸೊ ಇಲ್ಲಿ ನೋಡ್ತಾ ಇದ್ರಲ್ಲ ನೋಡಿ, ಎಷ್ಟು ತುಂಬಾ ಅಲಂಕೃತವಾಗಿ ರೆಡಿ ಮಾಡಿದ್ದಾರೆ ನೋಡೋದ್ರಿಂದ ಎರಡು ಕಾಣಿಸೋದು. ನಾವು ಆಲ್ಮೋಸ್ಟ್ ಯಾವಾಗ್ಲೂ ಬರ್ತಾನೆ ಇರ್ತೀವಿ ಟೆಂಪಲ್ಗೆ. ನಮ್ಮ ಅಪ್ಪಾಜಿ, ನಾವು, ನಮ್ಮ ಅಮ್ಮನ ಫ್ಯಾಮಿಲಿ ಆಗ್ಬೋದು, ಯಾವಾಗ್ಲೂ ಬರ್ತಾ ಇರ್ತೀವಿ.
ಗ್ರಹಾಯ ಅರಿಷ್ಟಸ್ಥಾನೇಷು ಸ್ಥಿತಾಃ ತೇಷಾನಾಂ ಗ್ರಹಾಣಾಂ ಸಕಾರಾಂತ ಸಾಷ್ಟಾನ ಫಲಪ್ರಾಪ್ತ್ಯರ್ಥಂ ಪ್ರಾಪ್ತ ದಶಾಯ ಪ್ರಾಪ್ತ ಲಗ್ನೇನ ಶ್ರೀ ಮೆಳೆಯಮ್ಮ ದೇವತಾ ಕುಂಕುಮಾರ್ಚನ ಪೂಜಾಂ ಸಮರ್ಪಯಾಮಿ. ಓಂ ಅಂಬಾ ಶಾಂಭವಿ ಚಂದ್ರಮೌಳಿ ಕಮಲಾ ಅಪರ್ಣಾ ಉಮಾ ಪಾರ್ವತಿ ಕಾಳಿ ಐಮವತಿ ಶಿವೆ ತ್ರಿನಯನಿ ಕಾತ್ಯಾಯನಿ ಭೈರವಿ.
ನೋಡಿ ಇಲ್ಲಿ ಹಂದಿ, ಇಲ್ಲಿ ಅಂದ್ರೆ ಕೋಳಿ, ಕುರಿ, ಹಂದಿ ಎಲ್ಲಾನು ಕೂಡ ದೇವರಿಗೆ ಅಂದ್ರೆ ಅಮ್ಮನವರಿಗೆ ಅರ್ಪಿಸ್ತಾರೆ. ಸೊ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಎಲ್ಲಾನು ಅರ್ಪಿಸಿದ ನಂತರ ಇಲ್ಲೇ ಅಡ್ಗೆ ಅಂತ ಅದು ಅಂದ್ರೆ ಅಡ್ಗೆನ ಪ್ರಿಪೇರ್ ಮಾಡ್ಬಿಟ್ಟು ಇಲ್ಲಿ ಬಂದು ಎಡೆ ಇಡೋ ಅಂತ ಎಡೆ ಇಡೋ ಅಂತ ಪದ್ಧತಿ ಕೂಡ ಇದೆ. ನೋಡಿ ಇಲ್ಲಿ ಇಟ್ಟಿದ್ದಾರೆ ಅಲ್ವಾ, ಇದೆಲ್ಲ ದೇವ್ರಿಗೆ ಇಟ್ಟಿರೋ ಅಂತ ಎಡೆ. ಸೊ ಅದಾದ ನಂತರ ಇಲ್ಲಿ ನಾನು ತಡೆ ಒಡೆಯ ತೋರಿಸ್ತೀನಿ ಅಂತಂದ್ರೆ ನೋಡಿ ಅಲ್ಲಿ ಕೋಳಿ ಎಲ್ಲ ನಿಲ್ಲಿಸ್ತಿದ್ದಾರೆ. ಕೆಲವೊಂದ್ ಇರುತ್ತೆ ತಡೆ ಓಡಿಸ್ಬೇಕಾದ್ರೂ ಕೂಡ. ಸೊ ಆ ರೀತಿ ಇರುತ್ತೆ. ಸೊ ಅಲ್ಲಿ ಕಾಣಿಸ್ತಾ ಇದೆ ವಿಡಿಯೋ ನೋಡಿದ್ರಲ್ವಾ, ನಾನು ತಿಳಿಸ್ಕೊಟ್ಟೆ ಇಲ್ಲಿನ ಮಹತ್ವ ಏನು ಮತ್ತೆ ಹಾಗೆ ಇದು ದೇವಸ್ಥಾನ ಹೇಗೆ ರೂಪಿತ ಆಯ್ತು ಅಂತ. ಸೊ ಯಾರ್ಯಾರು ಈ ಟೆಂಪಲ್ಗೆ ಆಲ್ರೆಡಿ ವಿಸಿಟ್ ಮಾಡಿದ್ದೀರಾ ಅವರೆಲ್ಲ ಕಮೆಂಟ್ ಹಾಕಿ. ಸೊ I think ಚನ್ನರಾಯಪಟ್ಟಣದಲ್ಲಿ ಇರೋಂಥವ್ರು ಎಲ್ಲರೂ ಒಂದ್ ಟೈಮ್ ಆದ್ರೂ ಇಲ್ಲಿ ವಿಸಿಟ್ ಮಾಡಿರ್ತಾರೆ ಅಂತ ಅನ್ಕೊಂತೀನಿ. ಸೊ ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you so much ಎಲ್ರಿಗೂ.